ಛತ್ರಪತಿ ಶಿವಾಜಿ ಮಹಾರಾಜರು ಭಾರತೀಯ ಇತಿಹಾಸದ ಅತ್ಯಂತ ಶೌರ್ಯಶಾಲಿ ಹಾಗೂ ಚತುರ ರಾಜರಲ್ಲಿ ಒಬ್ಬರು. ಅವರು ಕೇವಲ ಕತ್ತಿಯಿಂದಲೇ ಅಲ್ಲ, ತಮ್ಮ ಬುದ್ಧಿವಂತಿಕೆಯ ಮೂಲಕವೂ ಶತ್ರುಗಳನ್ನು ಸೋಲಿಸುತ್ತಿದ್ದರು. ಅವರ ಜೀವನದಲ್ಲಿ ಅನೇಕ ಸಾಹಸಮಯ ಘಟನೆಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಆಗ್ರಾ ಕೋಟೆಯಿಂದ ಪಾರಾದ ಕಥೆ. ಮೋಘಲ್ ಚಕ್ರವರ್ತಿ ಔರಂಗಜೇಬನು ಶಿವಾಜಿ ಮಹಾರಾಜರನ್ನು ಗೌರವ ತೋರಿಸುವ ನೆಪದಲ್ಲಿ ಆಗ್ರಾಗೆ ಆಹ್ವಾನಿಸಿದನು. ಆದರೆ ಅಲ್ಲಿ ಬಂದ ಕೂಡಲೇ ಅವನನ್ನು ಬಂಧಿಸಿ ಕೋಟೆಯೊಳಗೆ ಕಣ್ಗಾವಲು ಇರಿಸಲಾಯಿತು. ವಾಸ್ತವದಲ್ಲಿ, ಔರಂಗಜೇಬನ ಉದ್ದೇಶ ಶಿವಾಜಿಯನ್ನು ಅವನ ಪ್ರಭಾವದಿಂದ ದೂರಮಾಡುವುದು. ಕೋಟೆ ಕಠಿಣ ರಕ್ಷಣೆಯಲ್ಲಿತ್ತು. ನೇರವಾಗಿ ತಪ್ಪಿಸಿಕೊಳ್ಳುವುದು ಅಸಾಧ್ಯ. ಆದರೆ ಶಿವಾಜಿ ಮಹಾರಾಜರು ಎಂದಿಗೂ ನಿರಾಶರಾಗಿರಲಿಲ್ಲ. ಅವರು ಶತ್ರುವಿನ ಮನೋಭಾವವನ್ನು ಅಧ್ಯಯನ ಮಾಡಿ, ಚತುರ ಯುಕ್ತಿ ರೂಪಿಸಿದರು. ಪ್ರತಿದಿನ ದೇವರಿಗೆ ಪೂಜೆಗಾಗಿ ಹಾಗೂ ಬಡವರಿಗೆ ದಾನಕ್ಕಾಗಿ ಹಣ್ಣು ಮಿಠಾಯಿ ತುಂಬಿದ ದೊಡ್ಡ ದೊಡ್ಡ ಪೆಟ್ಟಿಗೆಗಳನ್ನು ಹೊರಗೆ ಕಳುಹಿಸುವುದು ಅವರ ದಿನಚರಿಯಾಗಿತ್ತು. ಆರಂಭದಲ್ಲಿ ಮೋಘಲ್ ಸೈನಿಕರು ಅವುಗಳನ್ನು ತಪಾಸಣೆ ಮಾಡುತ್ತಿದ್ದರು. ಆದರೆ ಪ್ರತಿದಿನ ಒಂದೇ ರೀತಿ ನಡೆಯುತ್ತಿದ್ದುದರಿಂದ ನಿಧಾನವಾಗಿ ಅವರ ಗಮನ ಕಡಿಮೆಯಾಯಿತು. ಶಿವಾಜಿ ಮಹಾರಾಜರು ಇದನ್ನೇ ತಮ್ಮ ಅವಕಾಶವನ್ನಾಗಿ ಮಾಡಿಕೊಂಡರು. ಒಂದು ದಿನ ಅವರು ತಮ್ಮ ಮಗ ಸಮರ್ಥ ರಾಜಾರಾಮನೊಂದಿಗೆ ಪೆಟ್ಟಿಗೆಯೊಳಗೆ ಮರೆತು ಕುಳಿತರು. ಹೊರಗಿನಿಂದ ಕೆಲಸಗಾರರು ಸಾಮಾನ್ಯವಾಗಿ ಹೊತ್ತೊಯ್ಯುವಂತೆಯೇ ಆ ಪೆಟ್ಟಿಗೆಯನ್ನು ಕೋಟೆಯ ಬಾಗಿಲಿನಿಂದ ಹೊರಗೆ ತೆಗೆದುಕೊಂಡು ಹೋದರು. ಸೈನಿಕರು ಅದನ್ನು ಶಂಕೆಯಿಲ್ಲದೆ ಬಿಡಿಸಿದರು. ಕೋಟೆಯ ಗಡಿ ದಾಟಿದ ಮೇಲೆ ಶಿವಾಜಿ ಮಹಾರಾಜರು ಸುರಕ್ಷಿತ ಸ್ಥಳದಲ್ಲಿ ಪೆಟ್ಟಿಗೆಯಿಂದ ಹೊರಬಂದು ತಮ್ಮ ವಿಶ್ವಾಸಾರ್ಹ ಸಹಚರರೊಂದಿಗೆ ಸೇರಿಕೊಂಡರು. ಈ ತಪ್ಪಿಸಿಕೊಳ್ಳುವ ಸಾಹಸವು ಕೇವಲ ಬುದ್ಧಿವಂತಿಕೆಯ ಉದಾಹರಣೆಯಲ್ಲ, ಶಿವಾಜಿ ಮಹಾರಾಜರ ಧೈರ್ಯ ಮತ್ತು ಸಮಯಪ್ರಜ್ಞೆಯ ಪ್ರತಿರೂಪವಾಗಿತ್ತು. ಮೋಘಲ್ ಸಾಮ್ರಾಜ್ಯದ ಕಣ್ಣುಗಳ ಮುಂದೆ ಪಾರಾದ ಈ ಘಟನೆ ಇತಿಹಾಸದಲ್ಲಿ ಅಪರೂಪದ ಸಾಧನೆ. ಇದರ ನಂತರ ಶಿವಾಜಿ ಮಹಾರಾಜರ ಪ್ರಭಾವವು ಇನ್ನಷ್ಟು ಹೆಚ್ಚಿತು. ಜನರಲ್ಲಿ ಅವರ ಮೇಲೆ ಭಕ್ತಿ ಮತ್ತು ವಿಶ್ವಾಸ ಅತಿಯಾಗಿ ಬೆಳೆದಿತು. ಈ ಸಾಹಸದಿಂದ ಅವರು ಕೇವಲ ಒಬ್ಬ ಯೋಧನಲ್ಲ, ಬುದ್ಧಿಶಕ್ತಿಯ ಮೂಲಕ ಶತ್ರುವನ್ನು ಸೋಲಿಸುವ ನಿಜವಾದ ನಾಯಕನಾಗಿದ್ದರು ಎಂಬುದು ಸಾಬೀತಾಯಿತು. ಇದರ ನಂತರ ಶಿವಾಜಿ ಮಹಾರಾಜರ ಪ್ರಭಾವವು ಇನ್ನಷ್ಟು ಹೆಚ್ಚಿತು. ಜನರಲ್ಲಿ ಅವರ ಮೇಲೆ ಭಕ್ತಿ ಮತ್ತು ವಿಶ್ವಾಸ ಅತಿಯಾಗಿ ಬೆಳೆದಿತು. ಈ ಸಾಹಸದಿಂದ ಅವರು ಕೇವಲ ಒಬ್ಬ ಯೋಧನಲ್ಲ, ಬುದ್ಧಿಶಕ್ತಿಯ ಮೂಲಕ ಶತ್ರುವನ್ನು ಸೋಲಿಸುವ ನಿಜವಾದ ನಾಯಕನಾಗಿದ್ದರು ಎಂಬುದು ಸಾಬೀತಾಯಿತು.
ಈ ಕಥೆಯಿಂದ ನಮಗೆ ತಿಳಿಯುವುದು, ಸಾಹಸ ಮಾತ್ರವಲ್ಲ, ಚಾತುರ್ಯ ಮತ್ತು ಬುದ್ಧಿವಂತಿಕೆ ಕೂಡ ಮಹಾನ್ ನಾಯಕರ ಗುಣಗಳಾಗಿವೆ.
ಪ್ರತಾಪಗಢದ ಯುದ್ಧ. ಅಫಜಲ್ ಖಾನ್ ಎಂಬ ಶಕ್ತಿಶಾಲಿ ಸೈನ್ಯಾಧಿಪತಿಯನ್ನು ಬೀಳಿಸಲು ಶಿವಾಜಿ ಮಹಾರಾಜರು ಬಹಳ ಸೂಕ್ತ ಯುಕ್ತಿ ರೂಪಿಸಿದರು. ಅಫಜಲ್ ಖಾನ್ ದೈತ್ಯಾಕಾರದ ದೇಹವಂತ, ಆದರೆ ಅಹಂಕಾರಿ. ಅವನು ಶಿವಾಜಿಯನ್ನು ಸುಲಭವಾಗಿ ಸೋಲಿಸಬಹುದು ಎಂದುಕೊಂಡಿದ್ದ. ಶಿವಾಜಿ ಮಹಾರಾಜರು ಅವನನ್ನು ಭೇಟಿಯಾಗಲು ಒಪ್ಪಿಕೊಂಡರು. ಆದರೆ ಒಂದು ಷರತ್ತು ಇಟ್ಟರು, ಇಬ್ಬರೂ ಶಸ್ತ್ರವಿಲ್ಲದೆ ಭೇಟಿಯಾಗಬೇಕು. ಅಫಜಲ್ ಖಾನ್ ಅದಕ್ಕೆ ಒಪ್ಪಿದ. ಆದರೆ ತನ್ನ ಬಟ್ಟೆಯೊಳಗೆ ಖಡ್ಗದ ಚೂರಿ, ಗುಪ್ತ ಶಸ್ತ್ರ ಮರೆಮಾಡಿಕೊಂಡಿದ್ದ. ಶಿವಾಜಿಗೂ ಆತನ ದ್ರೋಹ ಗೊತ್ತಿತ್ತು. ಹಾಗಾಗಿ ಅವರು ತಮ್ಮ ಕೈಯಲ್ಲಿ ವಾಘನಖ, ಉಕ್ಕಿನಿಂದ ಮಾಡಿದ ಹುಲಿಯ ಗರಿಗಳಂತಹ ಶಸ್ತ್ರ, ಹಾಗೂ ಒಳಗೆ ಕವಚವನ್ನು ಧರಿಸಿದ್ದರು.
ಭೇಟಿಯ ಸಮಯದಲ್ಲಿ ಅಫಜಲ್ ಖಾನ್ ಶಿವಾಜಿಯನ್ನು ಅಪ್ಪಿಕೊಳ್ಳುವಂತೆ ಬಂದನು. ಆದರೆ ತಕ್ಷಣವೇ ಅವನು ಚೂರಿಯಿಂದ ಇರಿಸಲು ಯತ್ನಿಸಿದ. ಕ್ಷಣಾರ್ಧದಲ್ಲಿ ಶಿವಾಜಿ ಮಹಾರಾಜರು ತಮ್ಮ ವಾಘನಖ ಬಳಸಿ ಅವನನ್ನು ಹೊಡೆದುರುಳಿಸಿದರು. ಹೊರಗೆ ಅಡಗಿಸಿದ್ದ ತಮ್ಮ ಸೈನ್ಯವನ್ನು ಕರೆದು, ಅಫಜಲ್ ಖಾನದ ಸಂಪೂರ್ಣ ಸೈನ್ಯವನ್ನು ಸೋಲಿಸಿದರು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಈ ಕಥೆಯಿಂದ ನಮಗೆ ತಿಳಿಯುವುದು, ಶಿವಾಜಿ ಮಹಾರಾಜರು ಧೈರ್ಯಶಾಲಿ ಯೋಧರಷ್ಟೇ ಅಲ್ಲ, ದೂರದೃಷ್ಟಿಯುಳ್ಳ ನಾಯಕನೂ ಹೌದು.
ನಿಮಗೆ ಈ ಕಥೆ ಇಷ್ಟವಾದರೆ ದಯವಿಟ್ಟು Mahan guru ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದು ಆಗಲಿ.